ಹೇಮಾವತಿ ನದಿ ಹೊಡೆತಕ್ಕೆ ಮನೆಗೆ ಹೋಗುವ ರಸ್ತೆ ಇಲ್ಲದಂತಾಗಿದೆ. ಮೂಡಿಗೆರೆ ತಾಲೂಕು ಬಕ್ಕಿ ಗ್ರಾಮದಲ್ಲಿ ಹೇಮಾವತಿ ನದಿ ಅಬ್ಬರಕ್ಕೆ ರಸ್ತೆ ಕೊಚ್ಚಿ ಹೋಗಿದೆ. ಸುಮಾರು 10 ಮನೆಗಳಿಗೆ ಸಂಪರ್ಕ ಇಲ್ಲದಂತಾಗಿದೆ. ನದಿಯ ಪಕ್ಕದಲ್ಲಿ ಹಾದು ಹೋಗುವ ರಸ್ತೆ ಇದ್ದಾದ್ದರಿಂದ ನೀರಿನ ರಭಸಕ್ಕೆ ಕುಸಿಯುತ್ತಲೇ ಇರುವ ರಸ್ತೆ ಕಂಡು ಗ್ರಾಮಸ್ಥರು ಆತಂಕ. ಗ್ರಾಮಸ್ಥರು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೆಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಹಿಂದಿನ ಸರ್ಕಾರವಿದ್ದಾಗಲೂ ಶಾಸಕರ ಗಮನಕ್ಕೆ ತಂದಿದ್ರೂ ಯಾವುದೇ ಅನುದಾನ ಬಿಡುಗಡೆ ಮಾಡಿಲ್ಲ. ಸರ್ಕಾರ ಬದಲಾಗಿ ಶಾಸಕರು ಬದಲಾಗಿದ್ದರೆ ಈಗಿನ ಶಾಸಕರಾದರೂ ಗಮನ ಹರಿಸಬೇಕು ಎಂದು ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡರು. Prakash Bakki, NKS TV4 news, Mudigere.
ನೀವು ಇದೇ ಗ್ರಾಮದವರಾ?
ಹೌದು,
ಈಗ ಇಲ್ಲಿ ಎಷ್ಟು ಮನೆ ಇದೆ ಇಲ್ಲಿ? ಇದೆ ಈಗ ಈ ರಸ್ತೆಯಲ್ಲಿ ಯಾವಾಗಲೂ ನೀವು ಇದರಲ್ಲೇ ಓಡಾಡೋದಾ?
ಇಲ್ಲಿರೋ ಒಂದು 5-6 ಮನೆ. ಹೌದು, ಇದರಲ್ಲೇ ಓಡಾಡ್ಬೇಕು.
ಮತ್ತು ಬೇರೆ ರಸ್ತೆ ಇಲ್ಲ?
ಬೇರೆ ರಸ್ತೆ ಬರ್ಬೇಕಂದ್ರೆ 5-6 ಕಿಲೋಮೀಟರ್ ಸುತ್ತಿ ಬಳಸಿ ಬರ್ಬೇಕು.
ಏನು ಪ್ರಾಬ್ಲಮ್ ಆಗಿದೆ ಇದು?
ಪ್ರಾಬ್ಲಮ್ ಅಂದರೆ ಹಳ್ಳ ಹೊಡೆದು ರೋಡ್ ಹೋಗ್ತಾ ಇದೆ.
ಹಾಂ
ಗದ್ದೆ ಬರ್ಬೇಕಂದ್ರೆ ಇಲ್ಲೇ ಬರಬೇಕು, ತೋಟಕ್ಕೆ ಬರ್ಬೇಕಂದ್ರೆ ಇಲ್ಲೇ ಬರಬೇಕು.
ಹ್ಞೂ
ನಾವು ಸಣ್ಣ ಪುಟ್ಟ ಏನಾದ್ರು ಪ್ಯಾಟಿಂದ ಏನಾದ್ರು ಸಣ್ಣ ದಿನಸಿ ಏನಾದ್ರು ತಂದು ಇದೇ ದಾರಿಲಿ ಮನೆಗೆ ಸಾಗಿಸ್ಬೇಕು.
ಓಡಾಡ್ಬೇಕು.
ಹಿಂಗಾಗಿ ಓಡಾಡೋದಕ್ಕೆ ತೊಂದರೆ ಆಗಿದೆ. ಅರ್ಜೆಂಟಾಗಿ ಇದೊಂದು ಕಾಮಗಾರಿಯನ್ನು ಮಾಡಿಸ್ಕೊಡ್ಬೇಕು.
ಅಲ್ಲ, ಏನು ಆಗಿದ್ದಿದು ಮಳೆಯಿಂದನಾ?
ಆಗಿರೋದಂದ್ರೆ ಹಳ್ಳ, ಮಳೆ ಜೋರಾಗಿ ಬಂದು ಇದು ಹಳ್ಳ ಹೊಡೆದಿದೆ, ಅದರಿಂದ ಜರಿದು ಎಲ್ಲ ರೋಡ್ ಕುಸ್ತೋಗಿದೆ.
ಹಾಂ ಹಾಂ, ಇನ್ನು ಬದಲಿ ವ್ಯವಸ್ಥೆ ಇಲ್ಲ ಬೇರೆ ಕಡೆ.
ಹಾಂ, ಇಲ್ಲ ಇಲ್ಲ ಇಲ್ಲ,
ಇನ್ನು ಏನಾರು ಇನ್ನು ಆಗಲಿಲ್ಲ ಅಂದರೆ ಬೇರೆ ಕಡೆಗೆಲ್ಲೂ ಹೋಗೋಕ್ಕಾಗಲ್ಲ.
ದಾರಿ ಇಲ್ಲ, ಇಲ್ಲಿ
ಸರ್, ಈಗ ನಮಗೆ ತೋಟಕ್ಕೆ ಹೋಗೋಕ್ಕೆ ರೋಡ್ ಇಲ್ಲ, ಮತ್ತು ಗದ್ದೆಗೆ ಹೋಗೋಕ್ಕೆ ರೋಡ್ ಇಲ್ಲ, ಮತ್ತು ಮನೆಗಳಿಗೆ ಹೋಗೋಕ್ಕೆ ರೋಡ್ ಇಲ್ಲ.
ಹಾಂ ಹಾಂ ಹಾಂ
ಹಾಗೆ ರೋಡು ಜರುಗ್ತಾ ಇದೆ. ಈ ಸಲ ಮಳೆಯಿಂದಾಗಿ ತುಂಬ ಹಾನಿಯಾಗಿದೆ.
ಹಾಂ
ನೀವೇ ನೋಡಿರೋ ಪ್ರಕಾರ ಇಲ್ಲಿ ಸುಮಾರು ರೋಡ್ ಹೋಗಿದೆ. ಅದಕ್ಕೆ ನಿಮ್ಮ ಕಡೆಯಿಂದ ನಮಗೆ ಏನಾದರೂ ಒಂದು ಇದ್ರ ಬಗ್ಗೆ ಹೇಳಿದ್ದು ಸರ್, ಅರ್ಜಿನೂ ಕೊಟ್ಟಿದ್ದರು.
ಹ್ಞೂ
ಇದು ಮಾಡ್ಬೇಕಂತ ಕಾಮಗಾರಿಗೆ ಬಂದಿತ್ತು, ಮತ್ತೆ ಮುಂದೆ ಅದು ಕಂಟಿನ್ಯೂ ಆಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಯಿತು.
ಹ್ಞೂ ಒಂದು ಸ್ವಲ್ಪವನ್ನು ಮಾಡಿದ್ದಾರೆ. ಇದು ಪಂಚಾಯತಿಯಿಂದ ರೋಡೇನೆ ಇದು?
ಹೌದು ಹೌದು, ಇದು ನಕ್ಷೆ ಪ್ರಕಾರ ರೋಡ್ ಇದೆ ಸರ್. ಇದೆ ಇದೆ ಇದೆ, ಹೌದು.
ಪಂಚಾಯತಿಯಿಂದನೇ ಇದಕ್ಕೆ ಅಮೌಂಟ್ ಇಟ್ಟಿದ್ದಾರೆ. ಈಗ ನಿಮಗೆ ಬದಲಿ ವ್ಯವಸ್ಥೆ ಯಾವುದೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ಮುಂದೆ ಈಗ ನೀವು ಎಲ್ಲಾದರೂ ಈಗ ಇದರಲ್ಲೇ ಓಡಾಡೋದು. ನಿಮ್ಮ ಮನೆ ಎಷ್ಟು ಮನೆ ಇದೆ ಅಲ್ಲಿ?
ಇಲ್ಲೊಂದು 8-9 ಮನೆ ಆಗುತ್ತೆ ಸರ್ ರೋಡ್. ಹೌದು ಹೌದು ಹೌದು
8-9 ಮನೆ ಇದೆ. ಹಾಂ ಹಾಂ. ಈಗ ನೀವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀರಾ?
ಹೌದು ಹೌದು.
ಹಾಂ, ಶಾಸಕರು ಏನಾರು ಅನುದಾನ ಇಟ್ಟಿದ್ದೀರಾ?
ಶಾಸಕರಿಗೆ ನಾವು ಹೋಗಿ ಇದು ಊರೆಲ್ಲ ಹೋಗ್ಬಿಟ್ಟು ಒಟ್ಟಿಗೆ ಹೋಗಿ ಮಾತಾಡಿದ್ದು ಒಂದು ಟೈಮಲ್ಲಿ, ಬಟ್ ಇನ್ನೂ ಯಾವುದೇ ರೀತಿ ರೆಸ್ಪಾನ್ಸ್ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಹಾಂ ಹಾಂ, ಅನುದಾನ ಬಂದಿಲ್ಲ.